ಇಟ್ಕಂಡೆ. ಎರಡು ಮೊಳ ಹೂ ನೀನ ಇಟ್ಕೊಂಡಿಲ್ಲ, ಮತ್ತೆ ಯಾರಿಗಾರ ಉಳಿಸಿ ಗಿಳಿಸಿ ಅವನ ಹೂವನ ಆಕಿ ಅಂತ ಕೇಳಳ ಬಂದ್ ನಿನಗೆ ಹೂ ಕೊಡಾಕಿ ಮುಂಜಾನೆ ಎದ್ದು ಬಂದ್ ನಿನ್ ಹತ್ರ ನಿಂದಿರ್ತಾಳ. ಬಾರಿ ಸುಂದ್ರಿ ನೀ. ಮತ್ತ ತಲ್ಯಾಗ ಹೂ ಇಟ್ಕೊಳ್ಳಿಲ್ಲ ಅಂದ್ರ ಮತ್ತ ನಿನ್ ತವ್ರ ಮನೆ ನಿನ್ ಒಳಗೆ ಇಟ್ಕೊಳಲ್ಲ ನೋಡು. ಪೂರ ತಯಾರಾಗಿಯಾ? ಆಗಿ ಆಳಾಗಿ ಭಾಳ ಚಂದ ತಯಾರಾಗಿದ್ದಿ. ನೋಡಕ್ ಬರಕತ್ತಿರೋದು ಗಂಡು ನಿಮ್ ತಂಗಿನ, ನಿನ್ನಲ್ಲ. ಅಲ್ರಿ, ಮತ್ತ ಹಂಗ ಹೆಂಗ ಹೋಗೋದಂತ ಹೇಳಿ ಒಂದ್ ಮೊಳ ಹೂ ತಗೊಂಡಷ್ಟೇ ರೀ. ಅದ ನನ್ನ ಮಕ್ಕಳು ಬಂದಿರ್ತಾರಲ್ಲ, ನನ್ನ ಹೆಣ್ಣು ಬಂದಾಗ ಏನು ಕೊಡಬೇಡ ಅವ್ರಿಗೆ. ಎಲ್ಲ ನೀನ ಇಟ್ಕೊಂಡು ನೀನ ತಯಾರಾಗಿ ನೀನ ತಯಾರು ಬಸ್ ನಿಂಗೆ ಕುಣಿ. ಅಲ್ಲ, ಇನ್ನೊಂದು ಮೊಳ ತಗೋಬೇಕಿಲ್ಲ. ಆಮೇಲೆ ನಿಮ್ಮವ್ವ ನಿಮ್ಮ ಅತ್ತಂಗ್ಯಾರು ಓಸ್ರು ಆಡ್ಕೊಂಡ್ ನಗಬೇಕನ, ಹೆಂಗ ಸುಟ್ಟ ಕೈ ಸೀರೆ ಇಟ್ಕೊಂಬಂದವಳ ಅಂತಂದ. ತಗೊಂಡಿನ್ರಿ, ಒಟ್ಟ ಒಂದ್ ಮೊಳ ತಗೊಂಡಿದ್ದೆ. ಅದ್ರಾಗ ಅರ್ಧ ಮೊಳ ನಾ ಇಟ್ಕೊಂಡಿನಿ, ಇನ್ನ ಅರ್ಧ ಮೊಳ ಐತ್ರಿ. ನಿಮ್ಮಣ್ಣ ಹಣ್ಣಿಡಕ್ ಬರ್ತಾರ, ಬರಬೇಕ್ರಿ ನೀವ್ ಅಂದಿದ್ದಕ್ಕ ನಾನು ಮತ್ತೆ ಬರಕತ್ತೀನಿ. ಇಲ್ಲ ಅಂದಿದ್ದಿದ್ರೆ ನಾನೇನು ಬರ್ತಿದ್ದಿಲ್ಲ, ಮನಿವರೆಗೂ ಬಂದ್ ಕರ್ದ ನನಕ ಬರಕತ್ತೀನಿ. ಅತ್ತಿಯರ, ಇವ್ರನ್ನೂ ಕರ್ಕೊಂಡು ಹೋಗೋಣನ್ರಿ. ಮೂರು ಮಂದಿ ಹೋಗಿದ್ರೆ ಚಲೋ ಇರ್ತೈತ್ರಿ. ನಮ್ಮವ್ವ ನಮ್ಮ ಅಣ್ಣ ಎಲ್ಲಾರು ಖುಷಿ ಪಟ್ಟಿರ್ತಿದ್ರು. ಏ ಹೌದವ, ಖುಷಿ ಪಟ್ಟು ನಿನಗ ಅಲ್ಲ ಆರತಿ ಮಾಡ್ಕೊಂಡು ನಿಂತಿರ್ತಾರ ನೋಡು. ಹೋದ್ ಕೂಡಲೇ ಒಂದು 20 ಕೆಜಿ ಬಂಗಾರ ನಿನ್ನ ಉದ್ದಕ್ಕ ಸುರಿತಾರ ನೋಡು. ದುಡಿತಾರ ಯಾರ್ಲೆ? ಆಲೆ ಬಸುಡಿ ಯಾರು ಹೊಲ್ದಾಗ ಯಾರು ಮಾಡ್ತಾರ? ಆ ನಿಮ್ಮ ಅಣ್ಣ ನಿಮ್ಮ ಅವ್ವ ಬರ್ತಾರ ನಾ ಹೊಲ್ದಾಗ ಮಾಡಕ? ಯಾರು ಬರ್ತಾರಲೇ? ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ ಇಂತ ಪರಿ ತಯಾರಾಗಿ ನಿಂತಿಯಲ್ಲ, ಇದಕ್ಕೆಲ್ಲ ರೊಕ್ಕ ಯಾರು? ನಿಮ್ಮ ಅಪ್ಪ ಕೊಡ್ತಾನ, ನಿಮ್ಮ ಅಣ್ಣ ಕೊಡ್ತಾನ? ನಿಮ್ಮಪ್ಪ ಆ ಕೊಡ್ತಾನ ನಾವ? ಸತ್ತಿರೋರ್ ಹೆಂಗ್ ಬಂದ್ ಕೊಡ್ತಾರ್ರಿ ಅತ್ತಿಯರ? ಬರುದಿಲ್ಲ ಹೌದಿಲ್ಲ, ತಂದ್ ಕೊಡುದಿಲ್ಲ ಹೌದಿಲ್ಲ. ಮತ್ ನಡ್ಲಿ ಮಾಯಿ ಮುಚ್ಕೊಂಡ ಮತ್ ನನಗೆ ಯಾಕೆ ತಲೆ ಕೆಸ್ತಿದ್ದಿ? ಹೇಳ ಅವಂಗ, ಹೇಳ ಲಘು ಲಘು ಹೋಗಿ. ಏಯ್ ಈಶಪ್ಪ, ಏ ಈಶಪ್ಪ. ಅವರು ಜಳಕಕ್ಕೆ ಹೋಗ್ಯಾರ್ರಿ. ಅಯ್ಯೋ ನೀನು ಶನಿಯೋ, ನೀನು ಬಾಯಾಗರ ಊರನಾರ ಮಣ್ಣು ಹಾಕ್ಲಿ. ಲೇ, ಅವ ಜಳಕಕ್ಕೆ ಹೋಗ್ಯಾನ, ಮತ್ತ ಮುಂದಕ್ಕೆ ಹೋದ್ರ ಜಳಕಕ್ಕೆ ಹೋದ್ರ ಏನ್ ಅರ್ಥದ? ಆ ಅದು ಗೊತ್ತಾಗದಿಲ್ಲ ನಿನಗ? ಒಂದ್ 2 ನಿಮಿಷ ನಿಂತು ಹೋಗಿದ್ವಲ್ಲ ಹಡಿಬಿಟ್ಟಿ. ಇಲ್ರಿ, ಅವರು ಬಟ್ಟೆ ಗಿಟ್ಟೆ ಹಾಕೊಳಕತ್ತಾರ ಏನೋ. ಹೊರಗ್ ಬಂದ್ಮ್ಯಾಗನ ಅವ್ರಿಗೆ ಹೇಳೇ ಬಂದೆ ಅಂದ್ರೆ ಜಳಕ ಮಾಡಿ ಬಂದಾರಿ ಆಗ್ಲೇ. ಹಂಗ ಬೊಗಳು ಮತ್ತ ಆಮೇಲೆ ಇಲ್ಲಡಿಲ್ಲಿ ನೆಟೆ ಮದ್ದನ್ಲೆ ನನ್ನ ನಿಗರ್ಸಿಟ್ಟಿದಿ. ನೀನು ಹೊಟ್ಟೆಯಲ್ಲೂ ಹುಟ್ಟಿಲ್ಲ, ಹಾಳಾಗ್ ಹೋಲಿ ಒಂದು ಹುಟ್ಟವಲ್ವು. ಅದೇ ನೀನು ಕಾಲ್ಗುಣದಿಂದನೇ ಏನ ನನ್ನ ದೊಡ್ಡ ಮಗಳಿಗೂ ಈ ಮಕ್ಕಳಿಲ್ಲ, ನನ್ನ ಸಣ್ಣ ಮಗಳಿಗೂ ಮಕ್ಕಳಿಲ್ಲ. ಎಲ್ಲ ನೀನು ಕಾಲ್ಗುಣ ಲೇ ಹಡ್ಬಿಟ್ಟಿ, ನೀನು ಕಾಲ್ಗುಣ ನೀನ್ ಚಂದ ಮಾಡ್ಲಿ. ಏನಾರ ಒಂದಿಟ್ಟು ಅನ್ನಂಗಿಲ್ಲ, ಮಕನ ಹಂಡೆದಂತದ್ ಮಾಡಿ ನಿಂತ್ಕೊಂಡ್ಬಿಡ್ತಾಳ. ಏಯ್ ಈಶಪ್ಪ, ಹೋಯ್ ಬರ್ತೀವಿ ನೋಡ್ ನಾವ.
ಹ್ಞೂ ಬೇ ಯವ್ವ, ಹೋಯ್ ಬರ್ರಿ. ಬಟ್ಟೆ ಹಾಕಣಕತ್ತೀನಿ, ಹೋಯ್ ಬರ್ರಿ, ಹೋಯ್ ಬರ್ರಿ. ನಾನು ಹೊಲಕ್ಕೆ ಹೊಂಟಿಂತೋ, ನಾನು ಬಾಗ್ಲ ಹಾಕ್ಕೊಂಡು ಹೊಲಕ್ಕೆ ಬರ್ತೀನಿ.
ಊರಾಡೆ ಹೋಗು ಮುಂದಾಗಿರ್ತ ನೀನ್ ಜಳಕ ಮಾಡೋದು. ಮುಂಜಾನೆ ಲಘು ಲಘು ಎದ್ದು ಜಳಕ ಮಾಡಂತ ಹೇಳಿದ್ರುನು ಬೇಕಂತ ಮಾಡ್ತೀಯನ ಹಡಿಬಿಟ್ಟೆ, ಊರ್ ಹಡಿಬಿಟ್ಟೆ ನೀನಂತ್ರು.
ಯವ್ವ, ಬೈ ಬಡ್ಬಿಡ್ಬೇ ಮುಂಜಾನೆ ಎದ್ದು. ಅಯ್ಯಯ್ಯೋ, ಏನವ್ವ ನಿಂಗವಕ್ಕ, ಆರಾಮದಿಯಾ?
ಆರಾಮದಿನ್ ಬಾರವ್ವ ಶಿವಮ್ಮ, ಆರಾಮದೀನಿ. ಏನ್ ಹೊಲಕ್ಕೊಂಟೆ ಏನು ಮುಂಜಾನೆ ಎದ್ದು ನಮ್ಮನೆ ಕಡೆ ಬಂದಿ? ನಿನ್ನ ನೋಡಕಂತನ ಬಂದೆ ಯವ್ವ. ನಾ ನಿಮ್ಮನಿಗೆ ಬರಲ್ಲ ಇನ್ನೆಲ್ಲಿಗೆ ಹೋಲಿ ಮುಂಜಾನೆ ಎದ್ದು. ಮತ್ತ ಕೊಟ್ಟಿಯಲ್ಲ ಪ್ರಸಾದನ.
ಯಾಕ ಮುಂಜಾನೆ ಎದ್ದು ಜಗಳಕ್ ಬಂದಂಗೈತಿ? ನೋಡವ್ವ ಶಿವಮ್ಮ, ನಾನು ನನ್ನ ಸೊಸಿ ತಂಗಿನ ನೋಡಕ ಗಂಡ ಬಂದೈತಿ. ಅವ್ರಿವತ್ತು ಹೂ ಹಣ್ಣು ಇಡಕ್ ಬರ್ಕತ್ತಾರ, ಹಂಗಾಗಿ ನಾವು ಹೊಂಟಿವಿ ಅಲ್ಲಿಗೆ. ನೀನ ಅತಿ ಮಾಡ್ಬೇಡ. ನನ್ನ ಅಳಿಯ ಬಂದ ನನ್ನ ಖುದ್ದು ಕರ್ದ್ ಹೋಗ್ಯಾನ, ನೀವ ನಿಂತು ಮಾಡ್ಬೇಕ್ರಿ ಅಂತ ಹೇಳಿ ಅದಕ್ಕೆ ಹೊಂಟೆ ನಾನು. ನೀ ನನ್ ಜೀವ ತಿನ್ನಿ ಅಂದ್ರೆ ನೋಡು, ಮತ್ತೆ ಬಗ್ಗಿನೇ ಇರೋದಿಲ್ಲ. ಅದೇನಿದ್ರು ಬಂದು ಸಂಜೆ ಮುಂದೆ ಮಾತಾಡುತ್ತೆ ಅಂತ. ನಾಳೆ, ಇವತ್ತು ಸಂಜೆ ಮುಂದೆ ಅಲ್ಲ ಅದು. ಹೌದವ್ವ, ಹೌದು. ನೋಡು, ಅತ್ತಿ ಸೊಸಿ ಹ್ಯಾಂಗ ತಯಾರಾಗಿ ನಿಂತೀರಿ. ನನ್ನ ಮಗಳ ಬಾಳೆ ಓ ಬೆಣ್ಣಿಗೆ ಬೆಂಗಡಿಗೆ ಎದ್ದೋಗೈತಿ. ಯಾರ ಮುಂದೆ ಹೇಳ ನಾನು? ಆ ಬಿಟ್ಟು ಹೋಗ್ಯಾನವ, 5,000 ಕೊಟ್ರೆ ಕರ್ಕೊಂಡು ಹೊಕ್ಕಾನಂತ. ನೀನ್ ಹೇಳ್ತಿಲ್ಲ ನೋಡವ್ವ, ಮದ್ವಿ ಮಾಡಿಸ್ಬೇಕು, ಕನ್ಯಾ ಸೆರೆ ಬಡಿಸ್ಬೇಕಿತ್ತು, ಬಿಡಿಸಿನಿ. ನನ್ನ ಅಳಿಯ ಏನು ಬಂಗಾರದಂಗದ ನನಗೆ ಗೊತ್ತೈತಿ. ಈಕೆ ಹೊಂದ್ಕೊಂಡು ಹೋಗಲ್ಲ, ಈಕಿಗೆ ಏನು ಒಂದ್ ಕೆಲಸ ಬರೋದಿಲ್ಲ, ಒಂದ್ ಬಗ್ಸಿ ಬರೋದಿಲ್ಲ ಅಂದ್ರೂ ನಮ್ಮ ಅತ್ತಿಗೆಮ್ಮ ಆಕಿನ ಅಂಗೈ ಹಿಡ್ಕೊಂಡು ಹೊಂಟಾಳ, ಅದ ಹೆಚ್ಚಿಂದು. ಮತ್ತ ನನ್ನ ಮಗ ನನ್ನ ಅಳಿಯ 5,000 ಕೇಳಿದ್ನ ನಿನಗ? ಸುಳ್ಳು ಹೇಳ್ತೀನಿ ನೀನು? ಅವ್ರಿಗೇನ್ ಕಡಿಮೆ ಆಗಿತ್ತೆ? ನೀನು ಬಾಯಿ ತೆಗಿತಾರ ಅವ್ರು? ನೋಡವ್ವ, 108 ಬೇಡ ನನಗೀಗ. ನೀನು ನನ್ನ ಜೊತೆಗೆ ಬರ್ಬೇಕು. ನನ್ನ ಮಗಳು ಕರ್ಕೊಂಡ್ ಬರ್ತೀನಿ ನಾನು, ಹೋಗ್ಬೇಕಲ್ಲಿ. ಅದೇನೈತ್ ನೋಡು, ಅದನ್ನ ಆಮೇಲೆ ಬಂದು ಮಾತಾಡ್ತೀನಿ. ನನಗೀಗ ಮತ್ತ ಬಸ್ಸು ಮೊದ್ಲ ತಡ ಆಗೈತಿ. ಹೋತಂದ್ರ ನನಗ ಬ್ಯಾರೆ ಬಸ್ ಸಮೇಕಿಲ್ಲ ಇವ್ರ ಊರಿಗೆ. ಮತ್ತ ಚಕಡಿ ಪಕಡೆ ಹೋಗೋದಾಗೋದಿಲ್ಲ, ದೂರದ ದಾರಿ. ಜೀವ ತಿನ್ಬೇಡ ತಕ ಇಲ್ಲಿ. ಮುಂಜಾನೆ ನಾವು ತಯಾರಾಗಿ ಹೊಂಟೀವಿ, ಮತ್ತ ಈಕಿ ಬಂದ್ ಜೀವ ತಿಂತಾಳೆ ಇಲ್ಲಿ. ನಿಂಗವಕ್ಕ, ಇದು ಖರೇನ ಚಲೋ ಅಲ್ಲೋಡು. ನನ್ನ ಮಗಳ ಶಾಪ ನೀನು ತಡ್ದ ಬಿಡುದಿಲ್ಲ. ಮತ್ತ ಇಂಥವ್ ಏನೇನ ಮಾಡಿ ಇಂಥವೆಲ್ಲ ಮಾಡಿದ್ದಕ್ಕನ ನಿನ್ನ ಮಕ್ಕಳಿಗೂ, ನಿನ್ ಮಕ್ಳು ಹೊಟ್ಟೆಗೆ, ಹೆಣ್ಮಕ್ಳು ಹೊಟ್ಟೆಗೂ ಮಕ್ಕಳಿಲ್ಲ, ನಿನ್ ಸೊಸಿ ಹೊಟ್ಟೆಗೂ ಮಕ್ಕಳಿಲ್ಲ. ಒಂದಿಟ್ಟು ಹೇಳೋದ್ ಕೇಳು. ಏನಂದಿ? ಇರೋದನ್ನ ಹೇಳಿನವ ನಿಂಗವಕ್ಕ, ಇದು ಚಲೋ ಅಲ್ಲ. ಈಗೇನು ನಿನ್ನ ಅಳಿಯಂಗ್ ನೀ ಹೇಳಕ್ ಬರ್ತೀಯ ಇಲ್ಲ ಹೇಳು. ಆತು, ಬರ್ತೀನಂತ. ಅದು ಅಲ್ದ ರೊಕ್ಕ ಕೊಡ್ತೀನಿ ಅಂದಿದ್ಲಲ್ಲ, ಇದುವರೆಗೂ ಕೊಟ್ಟಿಲ್ಲ. ಮೊನ್ನ ಕೇಳಕ್ ಹೋದ್ರ ಬಾಯಿ ಬಂದಂಗ್ ಬೈದ್ ಕಳ್ಸ್ಯಾಳ ನಿಮ್ಮ ಅತ್ತಿಗೆಮ್ಮ. ಒಂದಿಟ್ ಬಂದ್ ಅದ್ನು ಹೇಳು. 20,000ನೂ ಇಲ್ಲ, ಭೂಮಿನೂ ಇಲ್ಲ, ಏನೂ ಇಲ್ಲ. ನನ್ನ ಮಗಳು ಕೊಟ್ಟು ಕುಂತೀನಿ ನಾನು. ಅಯ್ಯ, ಬ್ಯಾಡ ಅಂದ್ರೆ ಬಿಡು, ಕರ್ಕೊಂಬಂದಿಟ್ಕ ಮನ್ಯಾಗ. ಅದಕ್ಕೆ ನಾನೇನು ಮಾಡ್ಲಿ? ಕೊಟ್ಟಿಲ್ಲ ಅಂದ್ರ ಕೇಳ್ಬೇಕು. ನಾನೇ ಹೇಳಷ್ಟು ಹೇಳಿ ಬಂದೀನಿ. ನನಗೇನ್ ಬರ್ಬೇಕಿತ್ತ ಅದು ಬಂತು, ಮುಗೀತು. ಕಾಣಕತ್ತೈತಿ. ಎಂದು ಇಲ್ಲಾರ್ದ ನಿನ್ನ ಸೊಸಿ ಮೈ ಮ್ಯಾಗ ಗುಂಡಿನ ಸರ ಬಂದಾಗ ಗೊತ್ತಾತ್ ನನಗ. ಬೋರ್ ಮಳ ಮೇಲ್ಗುಂಡು ಎರಡು ಹಕ್ಕೆಂಡ್ ನಿಂತಾಳಲ್ಲ, ಅಲ್ಲೇ ಗೊತ್ತಾತ ನಿನಗೇನ್ ಬರ್ಬೇಕಿತ್ತ ಅದು ಬಂದೈತಿ, ಅದಕ್ಕೆ ಹೊಂಟಿ ನೀನ್ ಅಂತಂದು. ನೋಡ್ಲಿ ಶಿವಿ, ಇದು ಚಲೋ ಅಲ್ಲಿದು. ಕಾದ್ ಮನಿ ಕಲ್ಲು ಹೊಡಿತಂತಂದು ಮುಂಜಾನೆ ಬಂದ್ ಜಗಳ ಮಾಡೋದು ಹೇಳಕ್ ಹತ್ತೀನಲ್ಲ. ಮುಗಿಸ್ಕೊಂಡ್ ಬರ್ತೀನಿ. ಹಣ್ಣು ಇಡೋದೈತಿ, ಇಟ್ಟ ಮ್ಯಾಗ ಬಂದು ಮಾತಾಡ್ತೀನಿ ಅಂತ ಹೇಳಿನಿಲ್ಲ ನಾನು. ಬರ್ತೀನಿ ನಾನು. ಏನು ಬಿಡುದಿಲ್ಲವಾ ನಿಂಗವಕ್ಕ, ಬಿಡುದಿಲ್ಲ. ನೀನು ಕರ್ಕೊಂಡ ಮುಂದಿನ ದಾರಿ ಮಾಡುದ್ ನಾನು. ಹೆಂಗವ 5,000 ಕೇಳ್ತಾನ? ಏನ ನಾವೇನ್ ಗಿಡನ ಗಿಡ ಹಾಕಿವನ ಹೊಲ್ದಾಗ ರೊಕ್ಕದ? ನಿನ್ನ ಹೋಯ್ ಬಂದ್ಮ ಬರ್ತೀನಿ ನಿನ್ನಲ್ಲಿ ಲೇಶಿವಿ, ಮತ್ತೆ ಅದ್ನ ಎಬ್ಸಿ ಅಲ್ಲ. ಓಯ್ ಬಾ, ಒಯ್ ಬಾ. ನಾ ಏನು ಊರ್ ಬಿಟ್ಟಂತ ಹೋಗೋದಿಲ್ಲಲ್ಲ, ನಾನು ನೋಡ್ತೀನಿ. ಏ, ಹೋಗು ಮುಂದಾಗ ಎದ್ದ ಗಳಿಗೆನ ಚಲೋ ಅಲ್ಲಿ ಇವತ್ತು. ಎಲ್ಲ ದರಿದ್ರನ ಬರ್ತಾವ. ಲೇ ನಡಿ, 2 ನಿಮಿಷ ಕುಂತಾರ ಹೋಗಣ. ಈ ಕಿಲ್ ಕಸಾನ ಕತ್ತಿರೋದಕ್ಕನು, ನಾ ಹೋಗು ಮುಂದಾಗ ಇದು ಶಿವಿ ಬಂದಿರೋದಕ್ಕನು, ನಿನಗಂಡ ಜಳಕ ಮಾಡಕ್ ಹೋಗಿದ್ದಕ್ಕನ, ಎಲ್ಲದಕ್ಕೂ ಸರಿ ಐತಿ. ಏನ್ ದರಿದ್ರಗುಳ ಏನ. ಈಕಿನ ಗಿರ್ಜಾವ ಚಿಗವ, ಬಾಳ ದಿನ ಆಗಿತ್ತಲ್ಲ ಯವ್ವ ನಿಮ್ ತಂಗಿಯರ್ಗೆ ಗಂಡು ಹುಡುಕಕತ್ತ. ಈಕಿ ಈಗ ಎಷ್ಟನೇದಕ್ಕಿ ಈಕಿ? ಹಾ, ಈಕಿ ಒಂದನೇದಕ್ಕಿ, ಇನ್ನ ಇಬ್ರದಾರ ಚಿಗವ ಮದಿವಾಗಾರ. ಹಾ, ಒಂದನೇದಕ್ಕೆ. ಹಾ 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 ಹಾ, ಆತ ಆತ ಆತ. ಮತ್ತ ಬಾಳ ದಿನ ಆಗಿತ್ತಲ್ಲ ಆಕಿಗೆ, ಕನ್ಯೆನೂ ಹತ್ತಿದ್ದಿಲ್ಲ, ಬಾಳ ವಯಸ್ಸಾಗಿರ್ಬೇಕು ಅಲ್ಲ? ಏನ್ ಮಾಡ್ತಾನ ಹುಡುಗ? ಆಗ್ಲೇ ಹಣ್ಣಿಡಕ್ಕ ಹೊಂಟ್ರಿ, ಮತ್ತ ಯಾರಿಗೂ ಹೇಳಲಾರ್ದ ಬಾರಿ ಬಡ. ಅಯ್ಯೋ ಯವ್ವ ಶಿವಮ್ಮ, ಚಲೋ ಹೇಳಿದ್ ನೀನು. ಹಾ, ಎಲ್ಲ ಚಲೋ ಮನ್ತನ ಇದ್ದರು ಅಂತಾರ, ಯಾರ ಬಂದ ಮುದಿಗೊಡ್ಡ ಮದಿ ಹೊಕ್ಕಾರ. ಏ ಬಿಡು, ಯಾವ್ದಾರ ಮುದಿಯದ ಬರ್ಬೇಕು, ಹಂಗ ಮುದಿಯದ ಬಂದೈತಿ. ಆದ್ರೇನು ಚಲೋ ಆಸ್ತಿ ಐತಿ, ಒಂದ ಗಂಡ್ಮಗ ಏನ, ಹಂಗಾಗಿ ಇಲ್ಲಡಿಲ್ಲಿ ಇವ್ರದ ಕೈ ಈಕಿದ ಬಾಯಿ. ಆದ್ರೇನು ಹುಡುಗ ಕಣ್ಣು ಕಾಣೋದಿಲ್ಲ, ಕುಡ್ಡ. ಹೌದಾ, ಕುಡ್ನೆ ಅಂದ್ರ ಮಂತನ್ ಚಲೋ ಐತ್ರಿ, ಅವ್ರವ್ವರು ಹುಡುಗ ಎಲ್ಲ ಚಲೋ ಐತ್ರಿ. ನನ್ನ ತಂಗಿನೂ ಒಪ್ಕೊಂಡಾರ್ರಿ. ಅದಕ್ಕ ಮೊನ್ನೆ ನೋಡ್ಕೊಂಡು ಹೋಗಿದ್ರು, ಇವತ್ತು ಇನ್ನೊಂದ್ಸರಿ ಹಣ್ಣಿಡಕ ಬಂದ್ಬಿಟ್ಟಾರ್ರಿ. ಅವ್ರಿಗೂ ವಯಸ್ಸಾಗೈತಲ್ರಿ, ಲಘು ಲಘು ಮದ್ವೆ ಮಾಡಿದ್ರ ಆತ, ಮನ್ಯಾಗ ಮಾಡಾರಿಲ್ಲ ಅಂತ ಅವಸರ ಮಾಡಕತ್ತಾರ. ಹ್ಮ್ ಹ್ಮ್ ಬಿಡು, ಚಲೋ ಆತ್ ನೋಡು. ಅಂತೂ ಇಂತೂ ಏನ ಹೇಳವ ಗಿರ್ಜವ, ಬಾರಿನ ನೋಡ್ರಿ ಬಿಡು ಮಂತ ನಾನು. ನೋಡು, ನಿಮ್ಮ ಅತ್ತೆ ಏನ್ರ ತೋರ್ಸ್ಯಾಳನ, ಮತ್ತ ನನಗ್ ತೋರ್ಸ್ಯಾಳ ನೋಡು. ನಮ್ಮ ವಿಮಲ ಒಂದ್ ಬಾಯಾಗ ಮಣ್ಣು ಹಾಕ್ಯಾಳ ಈಗ, ಮತ್ತ ಹಂಗ ನಿನ್ ತಂಗಿ ಬಾಯಾಗ ಮಣ್ಣು ಹಾಕ್ಯಾಳ, ಹುಷಾರ್ ನೋಡು. ಇಲ್ಲಿಲ್ರಿ, ಅಲ್ಲೇ ನಮ್ಮೂರಾರ ಒಬ್ರು ಹೇಳಿದ್ದಾಳ್ರಿ ಇದು, ಹಂಗಾಗಿ ಒಪ್ಕೊಂಡಿವ್ರಿ. ಚಲೋ ಅದಾರಿ ಮಂತನ್ಲಿಂದ. <laughs> ಚಲೋ ಹೇಳ್ದೆ. ಮಂತನ್ ನೋಡಿಲ್ಲವ ನೀವು, ರೊಕ್ಕ ನೋಡ್ರಿ ರೊಕ್ಕ. ಹ್ಞೂ ಚಿಗವ, ರೊಕ್ಕನ ನೋಡಿವಿ. ನೀನು ಅದ್ನ ನೋಡೇ ಕೊಟ್ಟೆ ಅಲ್ ಮತ್ ಬಿಂಬ್ಲಾನ ಹಂಗ. ಆದ್ರೇನ ಹುಡುಗ ಕಣ್ಣಿಲ್ಲ ಆಟ. ಬರ್ರಿ ಅತ್ತಿಯಾರ, ಹೊತ್ತಾಗತ್ ಹೋಗುನ. ಅಯ್ಯ ಬಾರಿ ಬಿಡವ ಗಿರ್ಜವ, ನಾನು ಬರ್ದೇನಂದೇವ ಇದ್ದಿದ್ದು ಹೇಳಿನಿ. ಅಲ್ಲ, ನಿನ್ನು ನನ್ನ ಮಗಳ ಗಂಡ ಆತ ಒಂದಿಟ್ಟು ಕಷ್ಟ ಆಗಿರ್ಬೋದು ಬಿಡು. ಮತ್ತ ಈಕಿಗೂ ಮೊನ್ನೆ ಮತ್ತೆ ಕೆಲಸ ಮಾಡಿ ರೂಢಿ ಇಲ್ಲ, ಹಂಗ ಈಕಿ ಕಷ್ಟ ಆಗಿದ್ದಿತ್ತು. ಮತ್ತ ಚಲೋನದನವ, ಕಣ್ಣು ಕೈ ಕಾಲು ಮೂಗು ಬಾಯಿ ಎಲ್ಲ ನೆಟ್ಗನ ಅದಾವು ನನ್ನ ಮಗಳ ಗಂಡಗ. ಹೌದವ, ರೊಕ್ಕ ನೋಡಿದ್ರು ನೆಟ್ಗಿದ್ದತೆ ಕೊಟ್ಟಿವಿ, ನಿನ್ನಂಗ ಕುಡ್ಡುಗೂ ಕೊಡಕ್ ಹತ್ತಿಲ್ಲ. ಚಿಗವರ, ಅದ ಹಲಮಲ ಅದನ್ನ ಹೇಳೋದೇನು ಇಲ್ಲಿ ತೋರಿ ಜರೂರತ್. ಹಲಮಲ ಹಲಮಲ ಕುಡ್ ಕುಡ್ ಅಂದ. ಕುಡ್ಡಗ ಕುಡ್ನ ಅಂತಾರ, ಮೂಗುಗ ಮೂಗನ ಅಂತಾರ, ಕುಂಟಕ್ ಕುಂಟನ ಅಂತಾರ. ನಾನೇನು ಅನಬಾರ್ದು ಅಂದಿಲ್ಲವ, ಇರೋ ವಿಷಯನ ಹೇಳಿನಿ. ನೀ ಹೇಳಿದ್ದಕ್ಕ ಅಲ್ಲ ನನಗ್ ಗೊತ್ತಾಗಿದ್ದು, ಇಲ್ಲ ನನಗರ ಏನ್ ಗೊತ್ತಾಕಿತ್ತು? ಅಯ್ಯ ಬಾರಿ ಬಿಡು. ತೀರ ಬರ್ರಿ, ತಡ ಆಗತ್ ಹೋಗುನ. ತಡ್ಲೆ, 2 ನಿಮಿಷ ತಡ್ದ ಬಿಡು. ಯಾಕ ಯಾವ ಶಕುನನ ಸರಿ ಇಲ್ಲ, ಏನ ಅಂತಾರಲ್ಲ, ಬ್ಯಾಡ ತಡಿ, 2 ನಿಮಿಷ ನಿಂದ್ರು ಹೋಗುನಂತ. ಹೌದೌದು, ಶಕುನ್ ಸರಿ ಇಲ್ಲ. ಎಲ್ಲ ನಿನ್ನ ಮಗ ಕುಡ್ದು ತಿಂದು ಅಲ್ಗಳ್ದ ನೋಡು ಆಸ್ತಿನ, ಅದೆಲ್ಲ ನಿಮಗ ಗೊತ್ತವು. ನಿನ್ ಸೊಸಿ ಕಾಲ್ಗುಣ ಇಟ್ಕೊಂಡು ಬ್ಯಾರೆದವ್ರಿಗೆ ಮಾತಾಡ್ತಾಳ ಕಾಲ್ಗುಣದ ಬಗ್ಗೆ. ಚಿಗವರ, ಏನ್ ಮಾತಾಡಕತ್ತೀರಿ ನೀವು? ನೀವು ನಿಮ್ದಷ್ಟ ಮಾತಾಡ್ರಿ, ನಿಮಗೂ ನಂದಿಲ್ಲ ಅವರು. ಅಲ್ಲಿ ಕಸ ಅನ್ನಕತ್ತಾರ ಅವರು, ಏನೇನ್ ಆತ ಅದಕ್ಕೆ ಅವ್ರು ಹೇಳಕತ್ತಾರ, ನೀವೇನ್ರಿ ಮಾತಾಡೋದು?
ಅಯ್ಯ ಮೆಂಡ್ರಗಳ್ಳಿ, ಬಾರಿ ಬಿಡ ನಿಂದ. ಹಾ, ಅದೇನ ಅಂತಾರಲ್ಲ, ಇರೋ ವಿಷಯ ಹೇಳಿದ್ರ ಕರೇನ? ನೀ ಬಂದ ಮ್ಯಾಲನಲ್ಲೇ ನಿನ್ನ ಗಂಡ ಅಳದೋಗಿದ್ದು, ನಿಮ್ಮ ಮನಿ ಅಳದೋಗಿದ್ದು. ಏನ ಇದು ಒಂದು ಉಳ್ದೈತಿ ಮನಿ ಈಗ. ಹಾ, ಇಲ್ಲ ಅಂದಿದ್ರೆ ಏನೈತಿ ಇದು? ಈ ಮನಿ ಐತಲ್ಲ, ನಿಮ್ಮ ಮಾವಿದ್ದಾಗ ಈ ಮನ್ಯಾಗ ಬರೀ ದವಸ ಧಾನ್ಯ ತಂದಿಡ್ತಿದ್ರು. ಆ ಮನ್ಯಾಗ ಬಂದು ನೀ ವಾಸ ಮಾಡಕತ್ತೀರಿ. ಆ ಎಂಟ ಅಂಕಣದ ಮನಿ ಬಿಟ್ಟು ಬಂದು ನೀ ಎಂತ ಶ್ರೀಮಂತ್ರ ನೀನ್ ಕಾಲುಗಳಲ್ಲಿ. ನೀ ಈ ಕಡೆ ಮನ್ಯಾಗ ಕಾಲಿಟ್ಟಿ, ಆ ಕಡೆ ನಿಮ್ದು ಬಣವಿಗೆ ಬೆಂಕಿ ಹತ್ತಿ ದಗ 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 ಉರ್ದೊತ್ತು. ನಾನು ಅದಿನವ, ನಾನು ಇದವರಕ್ಕೆ. ಆ ಹಾ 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 ಹಾ. ಈಗ ದೊಡ್ಡ ದೊಡ್ಡದಾಗಿ ಮಾತಾಡ್ತಾರ, ನಾನ್ ನೋಡ್ಲಾರ್ದನ ನಿಂದ. ಚಿಗವರ, ಏನ್ ಮಾತಾಡಕತ್ತೀರಿ ನೀವು? ನೋಡ್ ಶಿವಮ್ಮ, ಬೇಕಂತ ಮಾತಾಡಕತ್ತಿ ನೀನು, ಬೇಕಂತನ ಬಂದೇನ ನನಗೆ ಗೊತ್ತೈತಿ. ನಾವ್ ಒಳ್ಳೆ ಹೊಂಟಿವಿ, ನಮ್ ಜೀವ ತಿನ್ಬೇಡ. ಅದ್ ಹಂಗಮ್ಮ ನಿಂಗವಕ್ಕ, ಅದ್ ಹಂಗ. ಕರೆ ಕರೆ ಹೇಳಿದ್ರ ಅದೇನ ಅಂತಾರಲ್ಲ, ಎದಿಗೆ ಎದ್ ಒದ್ ಎದ್ ಬಂದ್ ಒದ್ದಂಗಾಗಿತ್ತಂತ, ಹಂಗಾಗೈತಿ ಇಬ್ರಿಗೂ, ಅತ್ತಿಗೂ ಸೊಸಿಗೂ. ಆ ನಂದ ನನ್ನ ಮಗಳದು ನಂದ ಕಣ್ಣೀರಿನ ಶಾಪ ನಿನ್ನ ಬಿಡುದಿಲ್ಲ, ನಿನ್ ಸೊಸಿನೂ ಬಿಡುದಿಲ್ಲ. ಇನ್ನ 10 ವರ್ಷ ಆದ್ರೆ ನಿನ್ ಸೊಸಿಗೆ ಮಕ್ಳಾಗುದಿಲ್ಲ, ನೋಡ್ತಿರೋ. ಅಯ್ಯೋ, ನಿನ್ನ ಮಂಜಾಳ ಆಗ್ಲಿ, ನಿನ್ನ ಬಾಯಾಗರ ಊರನ್ನ ಸಗಣಿ ಹಾಕ್ಲಿ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅನ್ನಂಗಿಲ್ಲ. ಅತಿ ಮಾತಾಡ್ತೀಯಲ್ಲ ನೀನು. ನಾ ಬರ್ದು ನೋಡು, ಅದೇನ್ ಮಾಡ್ಕತಿಯ ಮಾಡ್ಕ. ಏ ಬಾಲೆ, ನಾ ಹೋಗಂ ಬಾಲೆ. ಗಿರ್ಜವ ಇಲ್ಲ ಕುಂದ್ರ ಒಳ ಕೀಕಿ. ಹೋಗ್ರಿ ಹೋಗ್ರಿ, ಇದ್ದಿದ್ ಹೇಳಿದ್ರ ಹಂಗ ಸಿದ್ದಪ್ಪ ಸಿಡ್ಲು ಬಿಡತಂದಂಗ. ಹೋರಿ, ನಾನೇನ್ ಬಿಡಲ್ಲ ನಿಂಗವಕ್ಕ, ಬರ್ತೀನಿ ನಾನು. ಮತ್ತ ವಿಡಿಯೋ ಲಾಸ್ಟಲ್ಲಿ ಮಾತಾಡತ್ತೀನ್ರಿ, ಯಾಕಂದ್ರೆ ಮಾತಾಡ್ಲೇಬೇಕು. ಅಲ್ಲ ಲತಾ ಅವ್ರೆ, ನಾನೇನು ಕೆಡ್ದಾಗ ಹಾಕಿದ್ದೆ, ಕುರುಡನ್ ಜೊತೆ ಮದ್ವೆ ಅಂತ ಹಾಕಿದ್ದೆ. ಕೀಳಾಗ ಏನ್ರಿ ಐತಿ ಇದ್ರೊಳಗ? ಕೀಳ್ ಏನೈತ್ರಿ? ಕಣ್ಣಿಲ್ದಾರೆ ಮತ್ತೆ ಕುರುಡ್ರು ಅಂತಾನೆ ಹೇಳ್ತಾರಲ್ಲ, ಹಂಗಾಗಿ ಹಾಕಿನ ಅಷ್ಟ. ನಾನೇನ್ರ ಅಸೈತನ ಮಾಡಿ ಏನ್ರ ವಲ್ಗರ್ ವರ್ಡ್ ಯೂಸ್ ಮಾಡಿನ? ಕೀಳಂಗ್ ನೋಡ್ಬೇಡಿ, ಕೀಳಂಗ್ ಮಾತಾಡ್ಬೇಡಿ, ಕಣ್ಣಿಲ್ದವ್ನಂತೇಳಿ ರೀ. ಎಲ್ರು ಮಾತಾಡ್ಬೇಕಾದ್ರೆ ನೀವು ಮಾತಾಡ್ತೀರಿ ಹಂಗತ, ನಾನೊಬ್ಳೆ ಅಲ್ಲ, ಎಲ್ರು ಮಾತಾಡ್ತಾರ. ನಾ ಕುರುಡ ಅಂತ ಹೇಳಿನಿ, ತಪ್ಪೇನೈತ್ರಿ? ನನಗಂಕ್ರ ತಪ್ಪಂತ ಏನು ಅನಿಸ್ತಿಲ್ಲ. ಯಾರು ತಪ್ಪು ಅಂತ ನಿಮ್ಗೆ ಒಂದ್ಸರಿ ಕಮೆಂಟ್ ಮಾಡ್ರಿ, ನಾನು ನಂದನ್ನ ಸರಿ ಮಾಡ್ಕೋತೀನಿ ತಪ್ಪುನೇ ಅನ್ನೋದಾದ್ರೆ.